Hi friends, welcome back to my channel. Friends, ಇವತ್ತು ಸೋಮವಾರ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ನಿಮಗೆಲ್ಲರಿಗೂ ಈ ವಿಡಿಯೋ ನಿನ್ನೆನೇ ತೋರಿಸಿದ್ದೀನಲ್ವ? ಹಾಗೆ ಮೊನ್ನೆ ವಿಡಿಯೋನಲ್ಲಿ ನಾನು ಹೇಳಿದ್ನಲ್ವ ಇವತ್ತಿನ ವಿಶೇಷತೆ ಏನು ಅಂತ. ಇವತ್ತಿನ ವಿಶೇಷ ಏನು ಅಂದರೆ, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಮದುವೆ ಆಗಿ 19 ವರ್ಷ ಆಯಿತು. 19 ವರ್ಷ ಆಯಿತು ಅಂದರೆ ನಂಬೋದಕ್ಕೆ ಆಗ್ತಾಯಿಲ್ಲ. ದಿನಗಳು ಎಷ್ಟೆಷ್ಟು ಬೇಗ ಆಗೋಗುತ್ತಲ್ವ. ಹಾಗೆ ನಮ್ಮ ಫ್ರೆಂಡ್ಸೆಲ್ಲ ಕೂಡ ಕೇಳಿದ್ರು, ಪಾರ್ಟಿ ಏನು ಮಾಡಲ್ವಾ ಮತ್ತು ಗಿಫ್ಟ್ ಏನು ಕೊಡಲ್ವಾ ನೀವು ಅಂತ ಕೇಳಿದ್ರು. ಆದರೆ ನಮ್ಮ ಮನೆಯಲ್ಲಿ ಒಬ್ರಿಗೊಬ್ರು ಗಿಫ್ಟ್ ಕೊಡೋದು ಈ ಥರ ಪದ್ಧತಿ ಏನಿಲ್ಲ, ಅದು ಅಭ್ಯಾಸ ಕೂಡ ಇಲ್ಲ. ನಾನು ಮನೆಯಲ್ಲಿ ಪೂಜೆ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ. ಅದು ಕೂಡ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಮನೆಯಲ್ಲಿದ್ದರೆ ಮಾತ್ರ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಂದರೆ ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ. ಯಾಕಂದರೆ ಅವ್ರಿಗೂ ಕೂಡ ಲೀವ್ ಹಾಕಿ ಬಂದು ದೇವಸ್ಥಾನಕ್ಕೆಲ್ಲ ಬಾ ಅಂತ ನಾನು ಹೇಳೋದಕ್ಕಾಗಲ್ವಲ್ಲ, ಅವರು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಅದರಿಂದ ಹಾಗೆ ಒಂದಿನ ರಜೆ ಹಾಕಿದ್ರೆ ಏನಾಗುತ್ತೆ ಅಂತ ಅಂದ್ಕೊತಾರೆ. ಆದರೆ ನಮಗೆ ಒಂದಿನ ಕೂಡ ಇಂಪಾರ್ಟೆಂಟು, ಯಾಕಂದರೆ ನಮ್ಮ ಪರಿಸ್ಥಿತಿಗಳು ಯಾವ್ಯಾವ ರೀತಿ ಇರುತ್ತೆ ಅಂತ ನಮಗೆ ಗೊತ್ತಲ್ವ. ಅದಕ್ಕೆ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗೆ ಪೂಜೆ ಮಾಡಿ ಮನೇಲಿ ಏನಾದರೂ ಸ್ವೀಟ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ. ತುಂಬ ಜನ ಕೇಳ್ತಾಯಿದ್ರು. ಹಾಗೆ ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಕೂಡ ಕೇಳಿದ್ರು, ಅಂಕಲ್ ಏನು ಗಿಫ್ಟ್ ಕೊಟ್ಟಿಲ್ವಾ ಅಂತ. ಆದರೆ ನಮಗೆ ಗಿಫ್ಟು ಮುಖ್ಯ ಅಲ್ಲ, ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡೋದಿದೆಯಲ್ವ, ಅದೇ ಒಂದು ದೊಡ್ಡ ಗಿಫ್ಟು. ಇಷ್ಟು ವರ್ಷದಲ್ಲಿ ನಮ್ಮ ಮನೆಯವ್ರಿಗೆ ನಾನು ಅದು ಬೇಕು ಇದು ಬೇಕು ಅಂತ ಯಾವತ್ತೂ ಕೇಳಲಿಲ್ಲ, ನಾನು ಆ ಥರ ಯಾವತ್ತೂ ಕೇಳೋದು ಇಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ನಾನು ಅನ್ಕೋತೀನಿ. ಹಾಗೆ ಇನ್ನೊಬ್ಬರನ್ನ ನೋಡಿ ನಾವು ಹಾಗಿರಬೇಕು ಹೀಗಿರಬೇಕು, ಅಲ್ಲೋಗಬೇಕು ಇಲ್ಲೋಗಬೇಕು, ಹಾಗೆ ಅವ್ರು ಆ ಥರ ಬಟ್ಟೆ ಹಾಕಿದ್ದಾರೆ ನಾವು ಈ ಥರ ಬಟ್ಟೆ ಹಾಕ್ಕೋಬೇಕು ಅವ್ರ ಥರನೇ, ಈ ಥರವೆಲ್ಲ ನನಗಿಷ್ಟ ಆಗಲ್ಲ. ನಮ್ಮ ಪರಿಸ್ಥಿತಿ ಮತ್ತು ನಮ್ಮ ಸಿಚುವೇಶನ್ ತಕ್ಕಾಗೆ ಇರಬೇಕು ಅಂತ ನಾನು ಅನ್ಕೋತೀನಿ.
ಹಾಗೆ ನಮ್ಮನೆ ಪರಿಸ್ಥಿತಿ ತಕ್ಕಂಗೆ ನಾವು ನಡ್ಕೊಂಡು ಹೋದರೆ ಯಾವ ಕಷ್ಟವೂ ಇರಲ್ಲ. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಜಗಳ, ಕೋಪ, ಮನಸ್ತಾಪ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಸಂದರ್ಭ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಮಷ್ಟು ನೆಮ್ಮದಿಯಾಗಿ ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಜೀವನದಲ್ಲಿ ನೆಮ್ಮದಿಯಾಗಿರಬೇಕು. ಒಂದೊತ್ತು ಗಂಜಿ ಕುಡಿದ್ರೂ ಕೂಡ ನೆಮ್ಮದಿಯಾಗಿರಬೇಕು. ಎಷ್ಟು ಕೋಟಿ ಇದ್ರೂ ನೆಮ್ಮದಿ ಇಲ್ದಿದ ಮೇಲೆ ಏನು ಬಂತಲ್ವಾ, ನೆಮ್ಮದಿ ಅನ್ನೋದು ಮುಖ್ಯ. ಅದಕ್ಕೆ ಒಂದೊತ್ತು ಗಂಜಿ ಕುಡ್ಕೊಂಡಾದರೂ ಬದುಕಿರೋಣ, ಆದರೆ ನೆಮ್ಮದಿಯಾಗಿರೋಣ. ಹಾಗೆ ಒಂದಷ್ಟು ಜನ ಇರ್ತಾರೆ ಸಂಸಾರಗಳು ಒಡೆಯೋ ಅಂಥವರು, ಅಂಥವರಿಂದ ನಾವು ಆದಷ್ಟು ದೂರ ಇರಬೇಕು. ಯಾಕಂದರೆ ಅವ್ರಿಗೆ ನಾವು ಚೆನ್ನಾಗಿರೋದು ಸಹಿಸ್ಕೊಳ್ಳೋದಕ್ಕಾಗಲ್ಲ.
ಏನಾದರೂ ಮಾಡಿ ನಮಗೆ ತೊಂದರೆ ಕೊಡಬೇಕು, ಮನಸ್ತಾಪ ತರಬೇಕು ಅಂತಲೇ ನೋಡ್ತಾ ಇರ್ತಾರೆ. ಅಂಥವ್ರ ಹತ್ರ ನಮ್ಮ ಕಷ್ಟಗಳು ಕೂಡ ಯಾವತ್ತೂ ಯಾರಿಗೂ ಹೇಳ್ಕೊಳ್ಳೂಬಾರ್ದು, ಯಾರ ಮಾತು ಕೇಳಲೂಬಾರ್ದು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು. ಹಾಗೆ ಇನ್ನೊಂದಷ್ಟು ಜನ ಇರ್ತಾರೆ. ಹಾಗೆ ಇನ್ನೊಂದಷ್ಟು ಜನ ತುಂಬ ಚೀಪಾಗಿ ನೋಡ್ತಾರೆ ನಮ್ಮಂಥವ್ರನ್ನೆಲ್ಲ. ಅವರು ಸ್ವಲ್ಪ ದುಡ್ಡಲ್ಲಿ ಚೆನ್ನಾಗಿದ್ದು ನಾವು ಸ್ವಲ್ಪ ಕಡಿಮೆ ಇದ್ದರೆ ತುಂಬ ಚೀಪಾಗಿ ನೋಡ್ತಾರೆ. ಆದರೆ ಅಂಥವ್ರಿಗೆಲ್ಲ ನಾನು ತಲೆನೇ ಕೆಡಿಸ್ಕೊಳಲ್ಲ. ಅವರಲ್ಲಿ ಎಷ್ಟೇ ಶ್ರೀಮಂತಿಕೆ ಇದ್ದರೂ ನೆಮ್ಮದಿ ಅನ್ನೋದಿರಲ್ಲ, ಹಾಗೆ ಒಂದು ಒಳ್ಳೆಯ ಸಂಸ್ಕಾರ ಕೂಡ ಇರಲ್ಲ. ಹಾಗೆ ಒಂದು ಅರ್ಥ ಮಾಡ್ಕೋಬೇಕು, ದುಡ್ಡು ಕೊಟ್ಟರೂ ನೆಮ್ಮದಿ ಸಿಗಲ್ಲ. ಮುಖ್ಯವಾಗಿ ಒಂದು ಮನುಷ್ಯನಿಗೆ ನೆಮ್ಮದಿ ಮತ್ತು ಆರೋಗ್ಯ ಮುಖ್ಯ. ಅವೆರಡೂ ಇದ್ದರೆ ಅವನೇ ಶ್ರೀಮಂತ. ಅದನ್ನು ಅರ್ಥ ಮಾಡ್ಕೋಬೇಕು ಜನ. ಸುಮಾರು ಜನ ಅವ್ರ ಒಡವೆ ಮತ್ತು ಬಟ್ಟೆನ ನೋಡಿ ಚೀಪಾಗಿ ನೋಡ್ತಾರೆ. ಆದರೆ ಚೀಪಾಗಿ ನೋಡಿದ್ರೆ ಏನು ಬಂತು?
ಹಾಗೆ ಇನ್ನೊಂದಷ್ಟು ಜನ ಅವ್ರ ತಾತ ಮುತ್ತಾತಂದಿರು ಕೂಡಿಟ್ಟಿರೋ ಆಸ್ತಿಯಲ್ಲಿ, ಹಾಗೆ ಅವರಪ್ಪ ಕೂಡಿಟ್ಟಿರೋ ಆಸ್ತಿಯಲ್ಲಿ ಬದುಕ್ತಾ ಇರ್ತಾರೆ. ಹಾಗೆ ಅವರು ಕಷ್ಟಪಟ್ಟು ಅವರು ಒಂದು 100 ರೂಪಾಯಿ ಸಂಪಾದನೆ ಮಾಡಿ ಅದರಲ್ಲಿ ಬದುಕಿ ತೋರಿಸ್ಲಿ, ಆಗ ಒಪ್ಕೋತೀನಿ. ಅದನ್ನು ಬಿಟ್ಟು ಇನ್ನೊಬ್ಬರನ್ನ ಆಡ್ಕೊಳ್ಳೋದ್ರಲ್ಲೇ ಅವ್ರ ಜೀವನ ಕಳೀತಾರೆ. ನಾವು ಕಷ್ಟಪಟ್ಟು ತಗೊಂಡಿರೋ ಅಂಥ ದುಡ್ಡಲ್ಲಿ ನೀವೇನಾದರೂ ತಗೊಂಡು ನೋಡಿ, ಅದ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ ಅಂತ. ಹಾಗೆ ಇನ್ನೊಬ್ಬರ ದುಡ್ಡಲ್ಲಿ ಇನ್ನೊಬ್ಬರ ಹತ್ರ ಕೈ ಚಾಚ್ಕೊಂಡು ಇರ್ತಾರಲ್ಲ, ಅದ್ರ ಸ್ಯಾಟಿಸ್ಫ್ಯಾಕ್ಷನ್ ನೋಡಿ ಹೇಗಿರುತ್ತೆ ಅಂತ. ಕಷ್ಟನೋ ಸುಖನೋ ನಮ್ಮ ಪಾಡಿಗೆ ನಾವು ಬದುಕ್ತೀವಿ ಅಂದರೂ ಜನ ಬದುಕೋದಕ್ಕೆ ಬಿಡಲ್ಲ. ಫ್ರೆಂಡ್ಸ್, ಇವತ್ತು ಹೆಣ್ಮಕ್ಳಿಗೆಲ್ಲ ಒಂದು ಮೆಸೇಜ್ ಹೇಳ್ತೀನಿ.
ನಮ್ಮ ಕಷ್ಟ ಸುಖಗಳ್ನ ಯಾರ ಹತ್ರನೂ ಹೇಳ್ಕೊಬಾರ್ದು. ಕಷ್ಟ ಹೇಳ್ಕೊಂಡ್ರೆ ಚೀಪಾಗಿ ನೋಡ್ತಾರೆ, ಸುಖ ಹೇಳ್ಕೊಂಡ್ರೆ ಇವಳಿಗೇನು ಕಮ್ಮಿ, ಎಲ್ಲ ಇದೆಯಲ್ವ, ಇವಳನ್ನೇನಾದರೂ ಮಾಡಿ ತುಳಿಬೇಕು ಅನ್ನೋ ಥರ ಯೋಚನೆ ಮಾಡ್ತಾರೆ. ಫ್ರೆಂಡ್ಸ್, ಹಾಗೆ ಎಲ್ಲೋ ದೂರದಿಂದ ನೋಡ್ತಾ ಇರೋ ಅಂಥವ್ರು ಯಾರೂ ಕೂಡ ಹೊಟ್ಟೆ ಉರಿ ಪಡಲ್ಲ. ಆದರೆ ತುಂಬ ಹತ್ತಿರವಾಗಿರ್ತಾರಲ್ಲ ನಮ್ಮ ಹತ್ರ, ಅಂಥವ್ರಿಗೆ ತುಂಬ ಹೊಟ್ಟೆ ಉರಿ. ಅದಕ್ಕೆ ಆದಷ್ಟು ನಾವು ಯಾರನ್ನೂ ಹಚ್ಕೊಳ್ಳೋಕ್ಕೂ ಹೋಗಬಾರ್ದು, ಯಾರ ಹತ್ರನೂ ಕಷ್ಟ ಸುಖನೂ ಹೇಳ್ಕೊಬಾರ್ದು. ಹಾಗೆ ಎಲ್ಲರೂ ಕೂಡ ಹಾಗೇ ಇರಲ್ಲ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದರೆ ಹೇಳ್ಕೊಳ್ಳೋ ಅಂಥ ವಿಷಯಗಳ್ನ ಮಾತ್ರ ಹೇಳ್ಕೊಬೇಕು, ಹೇಳ್ಕೊಂಡೇ ಇರೋ ಅಂಥವನ್ನ ಯಾವತ್ತೂ ಹೇಳ್ಕೊಬಾರ್ದು. ಯಾಕಂದರೆ ಒಂದಲ್ಲ ಒಂದಿನ ಅವರೇ ನಮಗೆ ಮುಳ್ಳಾಗ್ಬಿಡ್ತಾರೆ. ಆದ್ದರಿಂದ ಯಾರ ಹತ್ರನೂ ಏನೂ ಹೇಳ್ಕೊಬಾರ್ದು. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಎಲ್ಲೆಲ್ಲೋ ಹೋಗ್ಬಿಡುತ್ತಲ್ವ, ಸಾರಿ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಹರ್ಟ್ ಮಾಡಬೇಕು ಅಂತಲ್ಲ. ಯಾಕಂದರೆ ಎಲ್ಲ ಕಡೆಯೂ ಇಂಥವ್ರು ಒಬ್ಬೊಬ್ಬರು ಇದ್ದೇ ಇರ್ತಾರಲ್ವ, ಅದಕ್ಕೆ. ಹಾಗೆ ಒಳ್ಳೆಯವರು ಅನ್ಸ್ಕೊಳ್ಳೋದಕ್ಕೆ ತುಂಬ ವರ್ಷಗಳು ಬೇಕು, ಹಾಗೆ ಕೆಟ್ಟವರು ಅನ್ಸ್ಕೊಳ್ಳೋದಕ್ಕೆ ಒಂದು 5 ನಿಮಿಷ ಸಾಕು.
ಅದಕ್ಕೆ ಹೆಣ್ಮಕ್ಳು ಅವ್ರವ್ರ ಸಂಸಾರ ಅವರ ಮನೆ ಪರಿಸ್ಥಿತಿ ತಕ್ಕಂಗೆ ನಡ್ಕೊಂಡು ಹೋಗೋದ್ರಿಂದ ಅವ್ರ ಜೀವನದಲ್ಲಿ ನೆಮ್ಮದಿಯಾಗಿರ್ತಾರೆ. ಫ್ರೆಂಡ್ಸ್, ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ನಾನು ಬೇಜಾರು ಮಾಡಬೇಕು ಅಂತ ಈ ಮಾತನ್ನು ಹೇಳ್ತಾ ಇಲ್ಲ.
ತುಂಬ ಜನ ಈ ಥರ ನಡ್ಕೊತಾ ಇರ್ತಾರಲ್ಲ, ಅದಕ್ಕೆ ಹೇಳ್ಕೊತೀನಿ. ನನಗೂ ಕೂಡ ಈ ಥರ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅದಕ್ಕೆ ನಾನಿವತ್ತು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಈ ಬ್ಲೌಸ್ ನೋಡಿದ್ರಲ್ಲ, ಇದು ಬಂದು ಪಿಂಕ್ ಕಲರ್ದು. ಸ್ಯಾರಿ ಕೂಡ ಪಿಂಕ್ ಕಲರ್ ಇದೆ, ಬ್ಲೌಸ್ ಕೂಡ ಪಿಂಕ್ ಇದೆ. ಅದಕ್ಕೆ ನಾನು ಇದಕ್ಕೆ ಪರ್ಪಲ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗು ತುಂಬಾ ಚೆನ್ನಾಗಿದೆ. Okay, bye friends, thanks for watching.